ಏನಕ್ಕ? ಹಾಯ್ ಹಲೋ ನಮಸ್ಕಾರ ಅಪ್ಪದ ಬಂದವರೇ, ಹೇಗಿದ್ದೀರಲ್ರು? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರ ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mr360 Travel. So ಇವತ್ತಿನ ಕಂಟೆಂಟ್ ಬಂದ್ಬಿಟ್ಟು ನಮ್ಮ ತುಮಕೂರಲ್ಲಿ ಆಲ್ಮೋಸ್ಟ್ ಎಲ್ಲ ನಾನ್ ವೆಜ್ಜು ಐಟಮ್ ಸಿಗ್ತವೆ, ಬಟ್ ಆದರೆ ಒಂದು ಸಿಗಲ್ಲ. ಆದರೆ ಈಗ ನಮ್ಮ ತುಮಕೂರಲ್ಲಿ ಹೊಸ್ದಾಗಿ ಓಪನ್ ಆಗಿರೋಂಥ ಒಂದು ಹೋಟೆಲ್ಲಿ ಆ ಒಂದು ಐಟಮು ಸಹ ಸಿಗುತ್ತೆ. ಯಾವುದಪ್ಪ ಅಂತ ಐಟಮ್ ಅಂತಂದರೆ, ನೀವು ಆಲ್ಮೋಸ್ಟು ಚಾಕ್ನ ಅಂತಿದ್ದಂಗೆ ನಿಮ್ಗೆ ನೆನಪಾಗೋದು ಕಲಸಿಪಾಳ್ಯನೇ. ಸೊ ಹಾಗಾಗಿ ಕಲಸಿಪಾಳ್ಯಕ್ಕೆ ಏನು ಹೋಗ್ಬೇಕಾಗಿಲ್ಲ, ಈಗ ಚಾಕ್ನಕ್ಕೆ ನಮ್ಮ ತುಮಕೂರಲ್ಲೂ ಸಹ ಈಗ ಚಾಕ್ನದ ಒಂದು ಹೋಟೆಲ್ ಓಪನ್ ಆಗಿದೆ.
ಆಯ್ತು, ಆಮೇಲೆ
ಇವತ್ತಿನ ಕಂಟೆಂಟ್ ಬಂದ್ಬಿಟ್ಟು Tumkur chankna hotel ಚಾಕ್ನದ ಬಗ್ಗೆ ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ.
ಒಪ್ತೆ ಕಡೆ ಒಪ್ತೆ.
ಆ ಒಂದು ಹೋಟ್ಲು ಇರೋದು ಶೆಟ್ಟಿಹಳ್ಳಿ ರಿಂಗ್ ರೋಡಲ್ಲಿ. ಇಲ್ಲಿಂದ ಏನಿಲ್ಲ ಅಂದರೂ ಸುಮಾರು ಒಂದು 14 ಕಿಲೋಮೀಟರ್ ಐತೆ. ಯಾರ್ಯಾರು ಈ ವಿಡಿಯೋನ ಹೊಸ್ತಾ ನೋಡ್ತಾ ಇರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಸರಿ ಬಿಡು,
ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಆಯ್ತು ಬಿಡು.
ಹಾಗೇನೆ ಹಬ್ಬದ ಬಂದರೆ ಇನ್ನು 1000 ಜನ ಆಗೋದಕ್ಕೆ ಕೇವಲ 240 ಜನ ಆದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ಲು ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗುತ್ತೆ.
Congratulation brother.
Subscribe ಆದರೆ ಏನೋ ಒಂದು ಖುಷಿ ಇರುತ್ತೆ, ಒಂದು ಹೋಪ್ ಇರುತ್ತೆ, ಏನೋ ನಮ್ಮ ಸ್ನೇಹಿತರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ. ಈಗ ಸಮಯ ಆಲೇ 4:45 ಆಗಿದೆ. ಲಂಡನ್ಗೆ ಹೋಗ್ಬೇಕಲ್ಲ, ಆ ಕಾರಣಕ್ಕೋಸ್ಕರ ಇಷ್ಟೊಂದು ಫಾಸ್ಟಾಗಿ ಹೋಗ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಬೇಗ ಬೇಗ ವೀಡಿಯೋ ಮಾಡಿಕೊಂಡು, ಅಂದರೆ ಹೆಂಗೆ ಬೇಕಂಗೆ ವೀಡಿಯೋ ಮಾಡೋದಿಲ್ಲ, ಎಲ್ಲ ಕರೆಕ್ಟಾಗಿ ವೀಡಿಯೋ ಮಾಡ್ಕೊಂಡೇ ಬರ್ತೀನಿ. ಇಲ್ಲೇ ಟರ್ನಿಂಗ್ ತೊಗೊಬೇಕು. ಸಿಗ್ನಲ್ ಲೈಟ್ ಹಾಕಮ್ಮ ಚಿನ್ನ. ಈ ಕ್ಯಾಪ್ಸ್ ಆಪೋಸಿಟ್ Tumkur chakna hotel, Indian Oil ಪಕ್ಕ ನೋಡಿ, ಇಲ್ಲೇ ಇದೆ Tumkur chankna hotel. ಅವರ ಒಳಗಡೆ ಯಾರೂ ಇಲ್ಲ ಅನ್ಸುತ್ತೆ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಪ್ಪದ ಬಾಂಧವರೇ, ಕೊನೆಗೂ ತುಮಕೂರು ಚಾಕ್ನ ಹೋಟ್ಲಿಗೆ ಬಂದೀವಿ. ಅಣ್ಣ ಏನೇನಿದೆ?
ಸರ್ ಚಾಕ್ನ ಐಟಮು ಮಣ್ಣೀರಿ, ಆಟು, ಬೀಜ, ಬಳ್ಳಿ, ಹೀರಿ, ಎಕ್ಕೆಕಳ್ಳು,
ಹಾಂ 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 ಹಾಂ.
ಮಿಕ್ಸ್ ಐಟಮ್ ಸಿಗುತ್ತೆ.
ಇಲ್ಲಿ ಬರೀ ಚಾಕ್ನ ಮಾತ್ರ ಸಿಗುತ್ತಾ ಅಥವಾ ಬೇರೆ ಏನಾದರೂ?
ಬರೀ ಚಾಕ್ನ ಐಟಮೇ ಸಿಗೋದು.
ಹಾಂ,
ನಾವು ಮುಂದಿನ ದಿನಗಳಲ್ಲಿ
ಮುಂದಿನ ದಿನಗಳಲ್ಲಿ ಆ್ಯಡ್ ಮಾಡ್ತೀರಾ?
ಇನ್ನೂ ಆ್ಯಡ್ ಮಾಡಬೇಕು ಅಂತ ಇದ್ದೀವಿ.
ಹಾಂ ಹಾಂ. ಹೆಂಗೊಂದು ಪ್ಲೇಟು ಚಾಕ್ನ ಅಣ್ಣ?
ಸರ್ ಕಾಲು ಕೆಜಿ ಅರ್ಧ ಕೆ ಜಿನೇ ಸ್ಟಾರ್ಟಿಂಗ್ ಪ್ರೈಸು. ಕಾಲು ಕೆ ಜಿನೇ, ಕಾಲು ಕೆಜಿ 270, ಅರ್ಧ ಕೆಜಿ 540.
ಕಾಲು ಕೆ ಜಿ 540, ಅರ್ಧ ಕೆ ಜಿ 270, ಕಾಲು ಕೆ ಜಿ ಒಂದು ಪ್ಲೇಟ್ ಕೊಡೋಣ. ಏನಾದರೂ ಎಕ್ಸ್ಪೀರಿಯನ್ಸ್ ಇದೆಯಾ
ನೋಡೋಣ, ಎಕ್ಸ್ಪೀರಿಯನ್ಸ್ ಇದ್ದಲ್ಲೇ ಮಾಡೋಕ್ಕಾಗುತ್ತಾ?
ಇಲ್ಲಿ ಕಲಸಿಪಾಳ್ಯದಲ್ಲೇ ಎಕ್ಸ್ಪೀರಿಯನ್ಸ್ ಹಂಗಾರೆ?
ಹೌದು.
ಅಲ್ಲಿ ಹೋಟ್ಲ್ ಓಪನ್ ಆಗಿ ಎಷ್ಟು ತಿಂಗಳಾತಣ್ಣ? ಅಲ್ಲಿ
ಇದು ಹೋಟ್ಲ್ ಓಪನ್ ಆಗಿ ಇನ್ನೊಂದು 2 ಡೇಸ್ ಹೋದರೆ 3 ತಿಂಗಳಾಯ್ತು.
2 ಡೇಸ್ ಆದರೆ 3 ತಿಂಗಳು. ಫ್ಯಾಮಿಲಿ ಸಮೇತ ಬಂದು ಟೇಸ್ಟ್ ಮಾಡ್ಕೊಂಡು ಹೋಗ್ಬೋದು, ಜಾಗ ಇದೆ.
ಓ, ಜಾಸ್ತಿ ಫ್ಯಾಮಿಲಿನೇ ಬರ್ತಾರೆ, ಹಂಗಾಗಿನೇ ಡ್ರಿಂಕ್ಸ್ ಅಲೌಡ್ ಮಾಡಿಲ್ಲ ಇನ್ನು.
ಹಾಂ,
ಎಲ್ಲ ಜನ ಬಂದವರೆಲ್ಲ ಡ್ರಿಂಕ್ಸ್ ಅಲೌಡ್ ಮಾಡಿ, ಡ್ರಿಂಕ್ಸ್ ಅಲೌಡ್ ಮಾಡಿ ಅಂತಾರೆ. ಡ್ರಿಂಕ್ಸ್ ಅಲೌಡ್ ಮಾಡಿದ್ರೆ ಜನ ಎಣ್ಣೆ ತಗೊಳಕ್ಕಿಂತ ಮುಂಚೆ ಒಂಥರ, ತಗೊಂಡಾದ್ಮೇಲೆ ಒಂಥರ ಆಗ್ಬಿಡ್ತಾರೆ.
ಹಾಂ ಹಾಂ, ಅದೇನೇ ನಿಜ.
ಕೊಡೋಣ ಅಂತಾರೆ.
ಹೆಂಗೋ ಚಾಕ್ನ ತಿನ್ಬೇಕು ರೀ, ಎಲ್ಲ ಕಲಾಸಿಪಾಳ್ಯ ಎಲ್ಲ ಚನ್ನಪಟ್ಟಣಕ್ಕೆ ಹೋಗ್ಬೇಕಾಯ್ತು. ಹಂಗೆ ನಮ್ಮ ತುಮಕೂರಲ್ಲಿ ಆಗಿರೋದ್ರಿಂದ ತುಂಬ ಜನ ಹಂಗೆ ಬರ್ತಾರೆ ಇಲ್ಲಿಗೆ. ಹಂಗಾರೆ ಮುಂದಿನ ದಿನಗಳಲ್ಲಿ ಯಾವ್ಯಾವ ಐಟಮ್ ಆ್ಯಡ್ ಮಾಡ್ತೀರಣ್ಣ?
ಮುಂದಿನ ದಿನಗಳಲ್ಲಿ ಕೈಮಾ ಪೈಪು, ಕೈಮಾ ವಡೆ ಮಾಡಬೇಕು.
ಕೈಮಾ ವಡೆ,
ಆಮೇಲೆ mutton ಚಾಪ್ಸು.
Mutton chops. ಹಾಂ ಹಾಂ. ನೀವು ಎಷ್ಟು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಐತಣ್ಣ ಈ ಒಂದು ಚಾಕ್ನ ಇದನ್ನು ಮಾಡೋದ್ರಿಂದ?
ನಾವು ಚಾಕ್ನ ಆಲ್ಮೋಸ್ಟ್ ಆಲ್ ನಾವು ಮುಂಚೆ ಮಾಡೋಕ್ಕಿಂತ ತಿನ್ನಕ್ಕೆ ಹೋಗ್ತಿದ್ದಿದ್ದೆ ಜಾಸ್ತಿ.
ಹಾಂ ಹಾಂ
ಆಮೇಲೆ ಇದನ್ನು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ನಾವು ಒಂದು ಸ್ವಲ್ಪ ಒಂದು 2-2.5 ತಿಂಗ್ಳಿಗೆ ಹೋಗಿ ಕಲಾಸಿಪಾಳ್ಯ.
ಹಾಂ. ಕಲಸಿಪಾಳ್ಯದಲ್ಲ ಜನ ಕಲಸಿಪಾಳ್ಯಕ್ಕೆ ಹೋಗ್ಬೇಕು ಅಂತಲೇ ಅರ್ಧ ಜನ ಎಲ್ಲೂ ಹೋಗ್ತಾ ಇರಲಿಲ್ಲ ಚಾಕ್ನಕ್ಕೋಸ್ಕರ. ಈಗ ಚನ್ನಪಟ್ಟಣದಲ್ಲಿ ಆಗಿರೋದ್ರಿಂದ ಆಲ್ಮೋಸ್ಟ್ ಜನ ಅಲ್ಲಿಗೆ ಹೋಗ್ತಿರೋ.
ಹೌದು,
ಈಗ ನನ್ನ ತುಮಕೂರಲ್ಲಿ ಆಗಿರೋದ್ರಿಂದ ತುಂಬ ಜನ ಬರ್ತಾ ಇರ್ತಾರೆ. ಹೋಟ್ಲು ಯಾವತ್ತು ಓಪನ್ ಇರ್ತಾನ?
ಹೋಟ್ಲು ಸೋಮವಾರ ಒಂದು ದಿವಸ ಮಾತ್ರ ಮಸ್ಟನ್ ಶೂಟಾಗಿ ರಜಾ ಇರುತ್ತೆ,
ಸೋಮವಾರ ಒಂದಿನ ಬಿಟ್ಟರೆ ಎಲ್ಲ ದಿನ ಓಪನ್ನು.
ಓಪನ್ ಇರುತ್ತೆ. ಆಮೇಲೆ ನಮ್ಮವೇನಾದರೂ ಹಬ್ಬಗಳು ಇರ್ತಾವಲ್ಲ, ಹಬ್ಬದ
ಹಾಂ ಹಾಂ. ಹಬ್ಬದ ದಿನದಲ್ಲಿ ಅವತ್ತು ರಜಾ. ಟೈಮಿಂಗ್ಸ್ ಅಣ್ಣ?
ಟೈಮಿಂಗ್ಸು ಮಧ್ಯಾಹ್ನ 2ರಿಂದ ರಾತ್ರಿ 10.
ಏನೋ ಒಂದು ಅರ್ಧ ಗಂಟೆ ಬೇಕಾಯ್ತು ಬೇಯಕ್ಕೆ.
ಏನಿಲ್ಲ, ಅರ್ಧ ಗಂಟೆ ಏನು ಬೇಕಿಲ್ಲಪ್ಪ. ಕ್ಲೀನಾಗಿ ಕೆಂಡ ಇದ್ದರೆ 10ರಿಂದ 15 ನಿಮಿಷ.
ಹಾಂ ಹಾಂ
ಇದೊಂದು ಮೊನ್ನೆ ಅಲ್ಲೇ ಕುಯ್ಯೋಕ್ಕಾಗಲ್ಲ, ಇದನ್ನ ಇಲ್ಲೇ ಹಾಫ್ ಬಾಯ್ಲ್ ಆದಮೇಲೆ ಕುಯ್ಯೋಕ್ಕಾಗೋದು.
ಹಾಂ ಹಾಂ.
ಪೂರ್ತಿ ಒಳಗಡೆ ರಕ್ತ ಥರ ಇರುತ್ತೆ, ಒಳಗಡೆ ಎಲ್ಲ ಫ್ಲ್ಯಾಟ್ ಆಗೋ ತನಕ ಕಟ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ. ಹಂಗೆ ಒಳ್ಳೆ Location.
Location ಏನೋ ಒಳ್ಳೇದೇ ಇದೆ, ಅಕ್ಕಪಕ್ಕ ಎಲ್ಲ ಬೇಜಾರು ವೈನ್ಸ್ ಇದೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಸ್ವಲ್ಪ ಸ್ಪೈಸಿ ಇರಲಣ್ಣ. ಬರೀ ಕುರಿದ ಅಥವಾ ಮೇಕೆದು ಆ್ಯಡ್ ಮಾಡ್ತೀರಾ?
ಆಲ್ಮೋಸ್ಟ್ ಆಲ್ ನಾವೆಲ್ಲ ಕುರಿದೇ ತರೋದು.
ಹಾಂ
ಕೊಡೋ ಜಾಗದಲ್ಲಿ ಏನಾದರೂ ಒಂದು ಎರಡು ಮಿಸ್ ಆಗ್ಬೋದು ಅಷ್ಟೇ.
ಹಾಂ ಹಾಂ. ಒಟ್ನಾಗ ಕುರಿ ಮೇಕೆ ಎರಡು ಮಿಕ್ಸ್ ಇರುತ್ತೆ.
ಹಾಂ ಹೌದು.
ಬೆಂದ್ಬಿಡ್ತೆ ಅಣ್ಣ ಇಷ್ಟು ಬೇಗ?
ಓ,
ಕೆಂಡ ಜಾಸ್ತಿ ಇದ್ದರೆ ಬೇಗ ಬೆಂದ್ಬಿಡ್ತೈತೆ.
ಸ್ವಲ್ಪ ದಿವಸ ಕರ್ಕಲಾಗ್ಬಿಡುತ್ತೆ. ಇನ್ನೊಂದು ನಾವು ಮಟನ್ ಹಾಕ್ತೀವಲ್ಲ, ಅಲ್ಲಿ ಏನಿಲ್ಲ ಅಂದರೆ ಒಂದು 16-17 kg ಒಳಗಡೆ ಇರೋ ಮರಿನೇ ಕುಯ್ಯೋದು, ಎಲ್ಲ ಎಳೆ ಮರಿ.
ಹಾಂ ಹಾಂ ಹಾಂ. ಹ್ಞೂ. ಚಾಕ್ನ ರೆಡಿ. ಈಗ ಟೇಸ್ಟ್ ಮಾಡೋದೇ ಇರೋದು. ಈಗ ಬಂದವರೇ ಫ್ಯಾಮಿಲಿ ಸಮೇತನ ಬಂದು ಆರಾಮಾಗಿ ಕುತ್ಕೊಳ್ಳೋಷ್ಟು ಜಾಗನೂ ಇದೆ, ಬರ್ಬೋದು. ಫ್ಯಾಮಿಲಿ ಸಮೇತ ಬಂದು ಟೇಸ್ಟ್ ಮಾಡ್ಕೊಂಡು ಹೋಗ್ಬೋದು. ಬಂದವರೇ ಫಾರ್ the first time chakna ತಿಂತಿರೋದು. ಅದು ನಮ್ಮ ತುಮಕೂರಲ್ಲೇ ಹೊಸ್ದಾಗಿ ಓಪನ್ ಆಗಿದೆ. ಸೊ ಅದು ಓಪನ್ ಆಗಿ ಇನ್ನೂ 3 ತಿಂಗಳಾಗಿದೆ. ಬರೀ ಚಾಕ್ನ ಏನೋ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಆಲ್ಮೋಸ್ಟು 4-5 ಐಟಮ್ ಏನೋ ಆ್ಯಡ್ ಮಾಡ್ತಾರಂತೆ. ಎನಿವೆ ಮೊದಲು ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಸುಟ್ಬಾಡು ಸ್ಮೆಲ್ ಅಂತೂ ಘಮ ಘಮ ಅಂತ ಇದೆ.
ಸಖತ್ತಾಯ್ತು ಗುರು. ನಮ್ಮ ತುಮಕೂರಲ್ಲಿ ಇದೊಂದು ಸಿಗ್ತಾ ಇರಲಿಲ್ಲ, ಈಗ ಇದು ಸಿಗ್ತಾ ಇದೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಇಲ್ಲಿ ತಿನ್ನೋರ್ಗಿಂತ ಪಾರ್ಸಲ್ ತಗೊಂಡೋಗೋರೇ ಜಾಸ್ತಿ ಅಂತೆ. ಡ್ರಿಂಕ್ಸ್ ಬೇರೆ ಅಲೋ ಮಾಡಿರಿ ಅಲೋ ಮಾಡಿರಿ ಅಂತ ಕೇಳ್ತಾವ್ರಂತೆ. ಅಂದರೆ ಈ ಚಾಕ್ನಿಗೆ ಎಷ್ಟು ಫ್ಯಾನ್ ಬೇಸ್ ಇದೆ ಅಂತ ಸುಮ್ಮನೆ ಹೇಳ್ತಿಲ್ಲ, ಏನೋ ಜನ ನಂಬಲಿ ಅಂತ ಅಲ್ಲ, ಜನ ಮರಳಾಗಲಿ ಅಂತ, ಮತ್ತೇನೋ ವೀಡಿಯೋ ಮಾಡಬೇಕು ಅಂತ ಹೇಳ್ತಾ ಇಲ್ಲ. ಟೇಸ್ಟ್ ಅಂತೂ ಸಖತ್ತಾಗೈತೆ ಗುರು. ಒಟ್ಟಿನ ನೀವು ಒಂದ್ಸತಿ ಬನ್ನಿ, ಟೇಸ್ಟ್ ಹೇಗಿತ್ತು ಅಂತ ನೋಡಿ, ಕಮೆಂಟ್ ಮಾಡಿ. ಇಷ್ಟ ಆದರೆ ಎಲ್ಲ ಇಷ್ಟ ಆಗೇ ಆಗುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು. ಆ ಖಾರಕ್ಕೂ ಬಾಡು ಸುಟ್ಟಿರೋದಕ್ಕೂ ಸಖತ್ತಾಗೈತೆ. ಟೇಸ್ಟ್ ಅಂತೂ ಸೂಪರಾಗೈತೆ.
ಜನುಮವೇ ದೊರಕಿದೆ ರುಚಿ ಸವಿಯಲು. ಈ ಜಗವಿದೆ ನವರಸಗಳ ಉಣಬಡಿಸಲು.
ಸುಟ್ಟಿರೋ ಬಾಡ್ಗು ಖಾರಕ್ಕೂ ಅದ್ರ ಜೊತೆ ಈರುಳ್ಳಿಗೂ ಕಾಂಬಿನೇಷನ್ ಮಾತ್ರ ಒಂದು ಸಾಂಗ್ ನೆನಪಾಗುತ್ತೆ. ಹಾಲು
ಜೇನು ಒಂದಾದ ಹಾಗೆ ನನ್ನ ನಿನ್ನ ಜೀವನ.
ಅವಣ್ಣನೇ ಹೇಳ್ತು. 3 ತಿಂಗಳಿಂದ ಜನ ದಿನದಿಂದ ದಿನಕ್ಕೆ ಜಾಸ್ತಿನೇ ಆಗ್ತಾನೆ ಇದ್ದಾರೆ. ಸೊ ಕ್ರೌಡು ಜಾಸ್ತಿ ಆಗ್ತಾಯಿದೆ, ಅಭಿರುಚಿನೂ ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಬಂದವರೇ, ಇದು ಕೊನೆಯ ಪೀಸು. ಸೊ ಇನ್ನೊಂದು ಸಲ ಚಕ್ರ ತಿನ್ನೋವರೆಗೂ ಈ ರುಚಿ ಆಗೇ ಇರಬೇಕು ಅಂದರೆ ಏನು ಮಾಡ್ಬೇಕು ಹೇಳಿ? ಸ್ವಲ್ಪ ಖಾರನ ಜಾಸ್ತಿನೇ ತಗೊಂಡು ಸೈಡಿಗೆ ಈರುಳ್ಳಿ ಕಳ್ಕೊಬೇಕು. ಚಾಕ್ನ ಮಾತ್ರ ಸಖತ್ತಾಗಿತ್ತು. ಏನು ಇವನು ಇಷ್ಟೊಂದು ಸತ ಹೇಳ್ತಾನೆ ಸಖತ್ತಾಗಿತ್ತು ಸಖತ್ತಾಗಿತ್ತು ಅಂತ, ಏನಾದರೂ ಪ್ರಮೋಷನ್ ಮಾಡ್ಕೊಡ್ತಾವನ ಈ ಒಂದು ವಿಡಿಯೋದಿಂದ ಅಂತ ನೀವು ಅಂದ್ಕೊಬೋದು. ಬಟ್ ಆದರೆ ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ನಮ್ಮ ತುಮಕೂರಲ್ಲೂ ಈ ಥರ ಒಂದು ನಾನ್ ವೆಜ್ ಐಟಮ್ಸ್ ಅಂಗಡಿಗಳು ಇದ್ದಾವೆ ಅನ್ನೋದನ್ನ ಜನರಿಗೆ ತಿಳಿಸ್ಕೊಡ್ಬೇಕು ಅನ್ನೋ ಕಾನ್ಸೆಪ್ಟ್ ಮೇಲೇ ನಮ್ಮ ತುಮಕೂರು ನಾನ್ ವೆಜ್ ಎಪಿಸೋಡ್ ಮಾಡ್ತಾ ಇರೋದು ನಾನು.
ಅರ್ಥ ಆಯ್ತು ಅನ್ಸುತ್ತೆ.
ಜನ ಈಗೀಗ ಬರ್ತಾ ಇದ್ದಾರೆ. ಇಲ್ಲೇ ತಿನ್ನೋರ್ಗಿಂತ ಪಾರ್ಸಲ್ ತಗೊಂಡೋಗೋರೆ ಜಾಸ್ತಿ.
ಹೌದು, ಪಾರ್ಸೆಲು ಜಾಸ್ತಿ ಹೋಗುತ್ತೆ.
ಹಾಂ,
ಆದರೆ ಪಾರ್ಸೆಲ್ ತಗೊಂಡು ಹೋಗೋರಿಗೆ ಬೆನಿಫಿಟ್ ಕಮ್ಮಿ.
ಏನು?
ಟೇಸ್ಟು ಇಲ್ಲಿ ಬಿಸಿ ಬಿಸಿ ತಿಂದಷ್ಟು.
ಹಾಂ ಹಾಂ, ರುಚಿ ಸಿಗಲ್ಲ ಹಾರ್ಕೊಂಡ ಮೇಲೆ, ಅದು ನಿಜಾನೇ.
ಹಾಂ, ಆದರೂ ನಾವು ಕೊಡೋರಿಗೆಲ್ಲ, ಪಾರ್ಸೆಲ್ ಕೊಡೋರಿಗೆಲ್ಲ ಹೇಳ್ಬಿಡ್ತೀವಿ, 10ರಿಂದ 15 ನಿಮಿಷ ಅಷ್ಟೇ, ಅಷ್ಟರೊಳಗೆ ತಿನ್ಕೊಂಬೋದು.
ಹಾಂ, ಅಷ್ಟೊಳಗೆ ಬೇಗ ತಿನ್ಕೊಂಬಿಡ್ಬೇಕು. ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಮಹಾದೇವ್ ಅಂತ.
ಮಹಾದೇವ್. ಹಬ್ಬದ ಬಂದವರೇ, ನೀವೇನಾದರೂ ಇಲ್ಲಿಗೆ ಬರಬೇಕು ಅಂದರೆ Location ಹೇಳ್ತೀನಿ, ತಿಳ್ಕೊಂಬಿಡಿ. ಇಲ್ಲಿ ring road, V cabs opposite, petrol bunk ಪಕ್ಕದಲ್ಲೇ ಇರೋವಂಥ ತುಮಕೂರು ಚಾಕ್ನ ಹೋಟೆಲು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಎನಿವೇ, ಇದೇ ಥರ ಕಂಟೆಂಟ್ಗಾಗಿ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ಸಿಗೋಣ ಮುಂದಿನ ಒಂದು ವಿಡಿಯೋ ಜೊತೆ. Have a nice day, take care, bye, see you. ಲಂಡನ್ಗೆ ಹೋಗೋಣ, ಲಂಡನ್ಗೆ.